ನಿಮ್ಮ ಅಜ್ಜ ಅಜ್ಜಿಯರ ವಿಚಾರವಾಗಿ ಮಾತಾಡಿ, ಏನೋ ಒಂದು ನಾಲ್ಕು ಮಾತುಗಳನ್ನು. ಇದರಿಂದ ನಮಗೇನಾಗ್ತದೆ ಅಂದರೆ, ನಮ್ಮ ಚಿಂತನೆಗೆ ಏನು ಮಾಡಬೇಕು, ಏನು ಯಾವ ರೀತಿಯಾಗಿ ವಿಷಯ ಸಂಯೋಜಿಸಬೇಕು ಇತ್ಯಾದಿ ಎಲ್ಲ ನಾವು ಯೋಚನೆ ಮಾಡ್ದೇನೆ ಮನುಷ್ಯನ ಬುದ್ಧಿ ಬೆಳೆಯೋದಿಲ್ಲ. ಆ ಬುದ್ಧಿಗೆ ಸಾಣೆ ಇಡೋದು, ನಾವು ಮನಸ್ಸು ತಿಕ್ಕೋದು ಅಂತ ಹೇಳ್ತಾರೆ. ಆ ತಿಕ್ಕೋ ಕೆಲಸ ಗುರು ಮಾಡಬೇಕಾಗ್ತದೆ. ಗುರು ಮಾಡಬೇಕಾಗ್ತದೆ. ತಿಕ್ಕಿದ್ರೆ ಸರಿ ಆಗ್ತದೆ. ಯಾರು ಸರಿಯಾಗಿ ತಮ್ಮ ಬುದ್ಧಿಯನ್ನ ಮಸ್ತು ತಯಾರಾಗ್ತಾರೋ ಅವ್ರ ಮುಂದೆ ದೊಡ್ಡ ಮನುಷ್ಯರಾಗ್ತಾರೆ. ಇನ್ನು ಕೆಲವರು ಅದ್ರ ಬಗ್ಗೆ ಇಲ್ಲ. ಈ ಗುರು ಶಿಕ್ಷಣ ಕೊಡೋದು ಎಲ್ರಿಗೂ ಒಂದೇ ಸಲ ಕೊಡ್ತಾನೆ, ಎಲ್ರಿಗೂ. ಈಗ ನಾನು ಮಾತಾಡಿದಂತಹ ಈಗ ಮಾತು ಇಷ್ಟು ಮಾತಾಡಿದೆ, ಈಗ 15 ಜನ ಇದ್ದೀರಿ. 15 ಜನರ ತಲೆಯಲ್ಲಿ 15 ರೀತಿಯಲ್ಲಿ ಈ ವಿಚಾರ ಹೋಗ್ತದೆ. ಒಬ್ಬನಿಗೆ ತೀಕ್ಷ್ಣವಾಗಿ ಹಿಡ್ಕೊಳ್ತಾನೆ, ಯಾವುದಂತ ನಾನು ತಗೊಳ್ಬೇಕು ಅಂತ ತಗೊಳ್ತಾನೆ, ಅದರಿಂದಾಗಿ ತನ್ನ ವ್ಯಕ್ತಿತ್ವವನ್ನು ಬೇಯಿಸ್ಕೊಳ್ತಾನೆ. ತಾನೂ ಕೂಡ ತನ್ನ ಗುರುವಿನಂತೆ ಜ್ಞಾನ ಸೂರ್ಯನಾಗಿ ಬೆಳಗಿ ಇಡೀ ದೇಶಕ್ಕೂ ಆತ ಬೆಳಕನ್ನು ಕೊಡ್ತಾನೆ. ಆ ರೀತಿ ನಾವು ಬೆಳಕು ಕೊಡ್ಬೇಕು, ಗುರುವನ್ನ ಮೀರಿಸುವಂತವರಾಗಬೇಕು. ಶಿಷ್ಯ ಗುರುವನ್ನ ಪರಾಜಿತಗೊಳಿಸಬೇಕು ಅಂತ ಹೇಳ್ತಾರೆ ಒಂದು ಮಾತು. ಸೋಲ್ಸ್ಬಿಡು, ಹಾಗಲ್ಲ ಸೋಲ್ಸ್ಬಿಡು ಅಂತ ಅಂದ್ರೆ ಅವರ ವಿಚಾರಧಾರೆಯನ್ನ ಸಂಪೂರ್ಣವಾಗಿ ಹೀರಿ ನೀವು ಬೆಳೆದು ನೀವು ಬೆಳಕಿನ ಸೂರ್ಯರಾಗಿ ನಿಮ್ಮ ಆ ಪ್ರಖರವಾಗಿರ್ತಕ್ಕಂಥ ಬೆಳಕಿನ ಪ್ರಭಾವವನ್ನು ಪ್ರಪಂಚಕ್ಕೆ ಕೊಟ್ಟಾಗ ಮಾತ್ರ ನಿಮ್ಮ ಬದುಕು ಏನಾಗ್ತದೆ, ಸಾರ್ಥಕವಾಗ್ತದೆ.